ಮೈಸೂರಿನಲ್ಲಿ ಕಳೆದ ಆರು ದಿನಗಳಿಂದ ನಡೆದ ಬಹುರೂಪಿ ನಾಟಕೋತ್ಸವ ಅಭೂತಪೂರ್ವ ಯಶಸ್ಸು ಕಂಡಿದೆ ಎಂದು ರಂಗಾಯಣ ನಿರ್ದೇಶಕ ಸತೀಶ್ ತಿಪಟೂರು ಮೈಸೂರಿನಲ್ಲಿಂದು ಹೇಳಿದ್ದಾರೆ. ಚಿತ್ರಕಲೆ, ಬೀದಿ ನಾಟಕ, ಜನಪದ ಹಾಗೂ ಮಕ್ಕಳ ಕುರಿತ ಬಹುರೂಪಿ ನಾಟಕೋತ್ಸವ ನಿರೀಕ್ಷೆಗೂ ಮೀರಿ ಜನರಿಂದ ಸ್ಪಂದನೆ ದೊರೆತಿದೆ. ಇದರ ಜೊತೆಗೆ ಜನಪದ ಉತ್ಸವ, ಚಲನಚಿತ್ರೋತ್ಸವ, ಕರಕುಶಲ ವಸ್ತು ಪ್ರದರ್ಶನ ವೀಕ್ಷಿಸಿ ಜನರು ಸಂತಸಪಟ್ಟಿದ್ದಾರೆ. ಸಾವಿರಾರು ಮಂದಿ ಬಹುರೂಪಿ ನಾಟಕೋತ್ಸವಕ್ಕೆ ಭೇಟಿ ನೀಡಿದ್ದರು ಎಂದು ತಿಳಿಸಿದರು. ಬೇರೆ ಬೇರೆ ಭಾಗಗಳಿಂದ ಸುಮಾರು ಒಂದು ಸಾವಿರದ ಇನ್ನೂರಕ್ಕೂ ಹೆಚ್ಚು ಕಲಾವಿದರು ಆರು ದಿನಗಳ ಅವಧಿಯಲ್ಲಿ ಜನರನ್ನು ರಂಜಿಸಿದ್ದು, ಸರಿಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಮಂದಿ ಪಾಲ್ಗೊಂಡಿದ್ದರು. ಇದರಲ್ಲಿ ಶಾಲಾ ವಿದ್ಯಾರ್ಥಿಗಳು ಕೂಡ ಭಾಗಿಯಾಗಿದ್ದರು ಎಂದು ಹೇಳಿದರು. ಬಹುರೂಪಿ ನಾಟಕೋತ್ಸವದಲ್ಲಿ ತೆಲಂಗಾಣ, ಮುಂಬೈ, ಪಾಂಡಿಚೇರಿ, ಮಧ್ಯಪ್ರದೇಶ, ಕೇರಳ, ಅಸ್ಸಾಂ ರಾಜ್ಯಗಳ ಕಲಾವಿದರ ನಾಟಕಗಳು ಮತ್ತು ಸ್ಥಳೀಯ ನಾಟಕಗಳು ಸೇರಿದಂತೆ ಇಪ್ಪತ್ತೆರಡು ನಾಟಕಗಳು ಪ್ರದರ್ಶನ ಕಂಡಿವೆ. ಒಟ್ಟಾರೆಯಾಗಿ ಬಹುರೂಪಿಯಲ್ಲಿ ಸಾಮಾಜಿಕ ನ್ಯಾಯ ಚಳುವಳಿಗಳು, ರಂಗಭೂಮಿಯ ಹಿನ್ನೆಲೆಯಲ್ಲಿ ಈ ನಾಟಕೋತ್ಸವ ಆಯೋಜಿಸಲಾಗಿತ್ತು ಎಂದು ತಿಳಿಸಿದರು.
ಆಮೇಲೆ ಜನಪದ ವೇದಿಕೆಯಲ್ಲಿ ನಾವು ಆಯೋಜಿಸಿದ ಆರು ದಿನಗಳ ಜನಪದ ಏನು ಸಂಭ್ರಮ ಇರ್ಬೋದು ಅಥವಾ ಬೀದಿ ನಾಟಕಗಳಿರ್ಬೋದು, ಎಲ್ಲಕ್ಕಿಂತ ಮುಖ್ಯವಾಗಿ ಕಡೆಯ ಎರಡು ದಿನಗಳಲ್ಲಿ ನಡೆದ ರಾಷ್ಟ್ರೀಯ ವಿಚಾರ ಸಂಕಿರಣ ಇರ್ಬೋದು, ಇವೆಲ್ಲವೂ ಒಟ್ಟಾಗಿ ಒಟ್ಟಾರೆಯಾಗಿ ಬಹುರೂಪದಲ್ಲಿ ನಮ್ಮ ಸಾಮಾಜಿಕ ನ್ಯಾಯ ಚಳುವಳಿಗಳು ಮತ್ತು ರಂಗಭೂಮಿಯ ಹಿನ್ನೆಲೆಯಲ್ಲಿ ಬಿಡುಗಡೆಯ ಹುಡುಕಾಟವನ್ನು ಮಾಡಿದೆ. ಅದನ್ನು ಇಲ್ಲಿ ಮೈಸೂರು ಮತ್ತು ಕರ್ನಾಟಕದ ಮತ್ತು ದೇಶದ ಬೇರೆ ಬೇರೆ ಭಾಗದ ಕಲಾವಿದರನ್ನು, ಪ್ರೇಕ್ಷಕರನ್ನು, ಎಲ್ಲ ಸಹೃದಯರನ್ನು ಒಳಗೊಂಡು ಅದು ನಡೆಸಿದೆ.